Welcome back to my channel. ಇವತ್ತು ಬಿದಿರು ಕರಳೆ ಸಾಂಬಾರು ಹೇಗೆ ಮಾಡೋದು ಅಂತ ನೋಡ್ಕೊಳ್ಳೋಣ. ಚೆನ್ನಾಗಿರುತ್ತೆ, ಹೆಲ್ತ್ಗೂ ತುಂಬ ಒಳ್ಳೆಯದು. ವರ್ಷಕ್ಕೊಮ್ಮೆ ಆದರೂ ಮಾಡ್ಕೊಂಡು ತಿನ್ನಬೇಕು ಇದನ್ನ, ಅಪರೂಪ ಸಿಗ್ತದೆ ಇದು. ಇದಕ್ಕೆ ಏನೇನು ಬೇಕು ಅಂತ ನೋಡ್ಕೊಳ್ಳೋಣ. ಬಿದಿರು ಕರಳೆನ ಚೆನ್ನಾಗಿ ತೊಳೆದು ಒಂದು ಐದಾರು ಸಲ ಈ ಥರ ಸಣ್ಣದಾಗಿ ಯಾವ ಶೇಪಾದ್ರು ಕಟ್ ಮಾಡ್ಕೋಬೋದು. ಈ ಥರ ಚೆನ್ನಾಗಿ ತೊಳೆದಿಟ್ಕೋಬೇಕು. ಒಂದು ಐದಾರು ಸಲ ತೊಳೆದು ಒಂದು ಸಿಕ್ಸ್ ಅವರ್ ನೆನೆ ಹಾಕಬೇಕು. ಈಗ ಬೇಕಾಗಿದ್ದ ಪದಾರ್ಥ ಅದಕ್ಕೆ ತರಕಾರಿ ಬೇಕಾದದ್ದು ಪಡವಲಕಾಯಿ, ಬೀನ್ಸು, ಕ್ಯಾರೆಟು ಹಾಗೂ ಸೊಪ್ಪು, ಮಿಕ್ಸ್ ಸೊಪ್ಪು, ಸ್ವಲ್ಪ ಎಲೆಕೋಸು, ಸ್ವಲ್ಪ ನವಲಕೋಸು ಹಾಗೂ ಸ್ವಲ್ಪ ಒಂದು ಮೂರು ಟೊಮೊಟೊ ಹಾಗೂ ಒಗ್ಗರಣೆಗೆ ಈರುಳ್ಳಿ, ಕರಿಬೇವು ಸೊಪ್ಪು, ಬೆಳ್ಳುಳ್ಳಿ. ಈ ಕಾಳುಗಳ್ನ ಐದಾರು ಕಾ ಐದು ಐದಾರು ಥರ ಕಾಳುಗಳ್ನ ಚೆನ್ನಾಗಿ ಒಂದು ಸಿಕ್ಸ್ ಅವರ್ ನೆನೆ ಹಾಕಿ ಇಟ್ಕೋಬೇಕು. ಹಾಗೂ ಸ್ವಲ್ಪ ಬದನೆಕಾಯಿ ಸ್ವಲ್ಪ ಕಪ್ಪಾಗೋಗುತ್ತೆ ಅಂತ ನೀರಿಗೆ ಹಾಕಿಟ್ಟಿದ್ದೆ. ಬದನೆಕಾಯಿ, ಆಲೂಗೆಡ್ಡೆ, ಒಂದೆರಡು ಬದನೆಕಾಯಿ, ಒಂದು ಆಲೂಗೆಡ್ಡೆ ಸಾಕು, ಎಲ್ಲ ತರಕಾರಿ ಜಾಸ್ತಿ ಹೋಗುತ್ತೆ. ಒಂದು ಅರ್ಧ ಹೋಳು ತೆಂಗಿನಕಾಯಿ, ಸ್ವಲ್ಪ ಜೀರಿಗೆ, ಇದನ್ನ ಸ್ವಲ್ಪ ಪೇಸ್ಟ್ ಮಾಡ್ಕೊಳ್ಳೋಕ್ಕೆ ಒಂದು ಸ್ವಲ್ಪ ಒಂದು ಒಂದು ಕಪ್ಪಷ್ಟು ಹಾಲು, ಒಂದು ಕುಕ್ಕರ್ಗೆ ಈ ಕಾಳುಗಳನ್ನೆಲ್ಲ ಹಾಕ್ಕೋಬೇಕು. ಚೆನ್ನಾಗಿ ವಾಶ್ ಮಾಡಿ ಹಾಕ್ಕೋಬೇಕು. ಸ್ವಲ್ಪ ಬಿದಿರು ಕರಳೆ ಅದನ್ನು ಚೆನ್ನಾಗಿ ಅದ್ರ ಜೊತೆಲಿ ಹಾಕ್ಕೊಂಡು ಈಗ ಸ್ವಲ್ಪ ನೀರು ಹಾಕ್ಕೋಬೇಕು. ತರಕಾರಿನೂ ಜೊತೆಲಿ ಹಾಕ್ಕೋಬೇಕು. ಸೊಪ್ಪು ಸೊಪ್ಪು ಎಲ್ಲ ಒಟ್ಟಿಗೆ ಹಾಕ್ಕೊಂಡು ಇಷ್ಟೆಲ್ಲ ಹಾಕುತ್ತಲ್ಲ, ಅದು ತುಂಬ ಜಾಸ್ತಿ ಆದಂಗೆ ಆಗುತ್ತೆ. ಈಗ ಮಸಾಲೆ ರುಬ್ಕೊಂಡಿತ್ತಲ್ಲ, ಅದು ಮಸಾಲೆ ಜೊತೆಲಿ ಒಂದೆರಡು ಟೊಮ್ ಟೊಮೊಟೊ ಚೂರು ಅದನ್ನು ಹೆಚ್ಚಿದ್ನಲ್ಲ, ಅದ್ರಲ್ಲಿ ಒಂದು ಸ್ವಲ್ಪ ಹಾಕ್ಕೊಂಡಿದ್ದೆ. ಇದನ್ನು ಮಿಕ್ಸ್ ಮಾಡಿಕೊಂಡು ಚೆನ್ನಾಗಿ ಎಲ್ಲ ಹೊಂದ್ಕೊಳ್ಳೋಂಗೆ ಮಾಡಬೇಕು.
ಹಾಂ, ಟೊಮೊಟೊನ ಜೊತೆಲಿ ಬೇಯಲಿ ಅಂತ ಅದನ್ನು ಹಾಕಿದೆ. ಇನ್ನೊಂದು ಸ್ವಲ್ಪ ನೀರು ಎಷ್ಟು ಬೇಕೋ ಅದು ಹಾಕ್ಕೊಳ್ಬೇಕು ನೀರನ್ನೇ. ಹಾಗೆ ಸ್ವಲ್ಪ ಖಾರದ ಪುಡಿ, ಮೂರು ಟೊಮೊಟೊ ಹಾಕಿರ್ತೀನಿ, ತುಂಬ ಜಾಸ್ತಿ ಖಾರ ಬೇಕಾಗಲ್ಲ, ನೋಡ್ಕೊಂಡು ಹಾಕೋಬೇಕು. ಮೂರು ಸ್ಪೂನ್ನಷ್ಟು ಖಾರದ ಪುಡಿ. ಚೆನ್ನಾಗಿ ಎಲ್ಲ ಮಿಕ್ಸ್ ಮಾಡಿಬಿಡಬೇಕು. ಅದು ಕುಕ್ಕರ್ನಲ್ಲಿ ಅದು ಕುದಿ ಬರೋಕ್ಕೆ ಸ್ಟಾರ್ಟ್ ಆಗಿದೆ. ಅದು ಸ್ವಲ್ಪ ಜಾಸ್ತಿ ಆಗಿತ್ತಲ್ಲ, ಅದಕ್ಕೋಸ್ಕರ ಅದು ಮಾಡ್ತಾಯಿದ್ದೀನಿ. ಖಾರ ಹುಳಿ ಎಲ್ಲ ಹೊಂದ್ಕೊಳ್ಳಿ ಅಂದ್ಬಿಟ್ಟು ಅದ್ರ ಜೊತೆಲೇ ಖಾರನೂ ಹಾಕಿದೆ. ಈಗ ಸ್ವಲ್ಪ ಉಪ್ಪು ಹಾಕ್ಕೋಬೇಕು, ಅದಕ್ಕೆ ಎಷ್ಟು ಬೇಕು ನೋಡ್ಕೊಂಡು ಹಾಕ್ಕೋಬೇಕು. ಈಗ ಕುಕ್ಕರ್ ಲಿಡ್ ಹಾಕಿ ಒಂದು ತ್ರೀ ವಿಸಿಲ್ ಬಂದರೆ ಸಾಕು. ಈಗ ತ್ರೀ ವಿಸಿಲ್ ಬಂದಾಯಿತು. ಇದು ಸ್ವಲ್ಪ ಆರಿದೆ. ಈಗ ಓಪನ್ ಮಾಡಿ ಎಲ್ಲ ಕ್ಲೀನಾಗಿ ಮಿಕ್ಸ್ ಮಾಡ್ಕೋಬೇಕು. ಈಗ ಮತ್ತೆ ಗ್ಯಾಸ್ನ ಆನ್ ಮಾಡಿಬಿಟ್ಟು ಇನ್ನೂ ಸ್ವಲ್ಪ ಅದು ಕುದಿಗೆ ಸ್ಟಾರ್ಟ್ ಆಗಲಿ ಅಂತ, ಚೆನ್ನಾಗಿ ಹೊಂದ್ಕೊಳ್ಳಿ ಅಂತ. ಈಗ ಎಲ್ಲ ಚೆನ್ನಾಗಿ ಬೆಂದಿದೆ. ಇನ್ನೂ ಸ್ವಲ್ಪ ಕುದ್ರೆ ಎಲ್ಲ ಚೆನ್ನಾಗಿ ಮಿಕ್ಸ್ ಆಗುತ್ತೆ ಅಂತ. ಈ ಥರ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇದಕ್ಕೆ ಸ್ವಲ್ಪ ಒಂದು ಕಪ್ಪಷ್ಟು ಹಾಲು ಹಾಕ್ಕೋಬೇಕು. ಈಗ ಚೆನ್ನಾಗಿ ಕುದಿಸ್ಬೇಕು. ಈಗ ಒಂದು ಬಾಣಲಿಗೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಎಣ್ಣೆ ಕಾದ್ಮೇಲೆ ಸ್ವಲ್ಪ ಬೆಳ್ಳುಳ್ಳಿ, ಕರಿಬೇವು, ಈರುಳ್ಳಿ ಇದು ಹಾಕ್ಕೊಂಡು ಫ್ರೈ ಮಾಡ್ಕೋಬೇಕು ಸ್ವಲ್ಪ. ಈ ಥರ ಸ್ವಲ್ಪ ಫ್ರೈ ಆದರೆ ಸಾಕು. ಈಗ ಅದಕ್ಕೆ ಮಿಕ್ಸ್ ಮಾಡ್ಕೊಳ್ಳೋದು ಈಗ ಸಾಂಬಾರಿಗೆ. ಈಗ ಒಂದು ಕುದಿ ಬಂದರೆ ಸಾಕು ಚೆನ್ನಾಗಿ. ನಮ್ಮ ಚಾನಲ್ ಫಸ್ಟ್ ಫಸ್ಟ್ ನೋಡ್ತಾ ಇದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಯಾವ ಥರ ಬಂದಿತ್ತು ಅಂತ ಹೇಳಿ ಕಮೆಂಟ್ ಮಾಡಿ. ತುಂಬ ತೆಳ್ಳಗಿದ್ರೆ ಚೆನ್ನಾಗಿರಲ್ಲ ಸಾಂಬಾರು, ಸ್ವಲ್ಪ ಥಿಕ್ನೆಸ್ಸೇ ಇದ್ರ ಇರಬೇಕಿದು. ಚಪಾತಿ, ಮುದ್ದೆ, ರೈಸ್ ಇದಕ್ಕೆಲ್ಲ ಚೆನ್ನಾಗಿರುತ್ತೆ. ಟೇಸ್ಟ್ ಅಂತೂ ತುಂಬ ಚೆನ್ನಾಗಿರುತ್ತೆ. ಇದು ಹೇಗೆ ಬಂತು ಅಂತ ಹೇಳಿ. ಇದು ಚೆನ್ನಾಗಿ ಬಿದಿರನ್ನು ಇದು ಹೆಚ್ಚಿದಾಗ ಕಡಲೆನ ಅದು ಚೆನ್ನಾಗಿ ತೊಳೆದು ಒಂದು ಐದಾರು ಸಲ ಸ್ವಲ್ಪ ಒಂದು ಸಿಕ್ಸ್ ಅವರ್ಸ್ ನೆನೆ ಹಾಕಿ ಅದು ಆಮೇಲೆ ಚೆನ್ನಾಗಿ ತೊಳೆದು ಮತ್ತೆ ವಾಶ್ ಮಾಡಿ ಅದನ್ನ ಹಾಕಬೇಕು. ಆವಾಗ ಕಹಿ ಬರಲ್ಲ, ಅಂದರೆ ಕಹಿ ಬರುತ್ತೆ. ಸಾಂಬಾರಂತೂ ತುಂಬ ಚೆನ್ನಾಗಿರುತ್ತೆ. ಈಗ ನೀರು ಎಷ್ಟು ಬೇಕೋ ನಿಮ್ಮ ಇಷ್ಟಕ್ಕೆ ನೋಡಿ ಮಾಡ್ಕೋಬೇಕು. ಇದು ನನಗೆ ಈ ಥಿಕ್ನೆಸ್ ಇದ್ದರೆ ಸಾಕು, ಇಷ್ಟಿರಬೇಕು.
ಬಿದಿರು ಕಳಲೆ ಸಾಂಬಾರ್ ರೆಡಿಯಾಗಿದೆ. ಇದೇ ಥರ ಮಾಡಿ ಯಾವ ಥರ ಬಂತು ಅಂತ ಹೇಳಿ, ಚೆನ್ನಾಗಿರುತ್ತೆ.